ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸವ್ವಪಾವಪಣಾಸಿನೋ ಮಂಗಲಾಣಂಚ ಸರ್ವೇಸಿಂ ಪರಮಂ ಹವೈ ಮಂಗಲಂ, ಪರಮಂ ಹವೈ ಮಂಗಲಂ. ಜೋಲು ಪಂಚ ಪರಮೇಶ್ವರಿ ಭಗವಾನ್ ಕಿ, ಜೋಲು ಚೌಬೀಸು ತೀರ್ಥಂಕರ ಭಗವಾನ್ ಕಿ, ಗುರು ದೇವಾದೇವ್ ಶ್ರೀ ಆದಿನಾಥ ಭಗವಾನ್ ಕಿ, ಸಂತ ಶ್ರೀ ಗುರು ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜ್ ಕಿ, ಪರಮ ಪೂಜ್ಯ ಆಚಾರ್ಯ ಸಮಯ ಸಾಗರ್ ಜಿ ಮಹಾರಾಜ್ ಕಿ ಜೈ, ಪರಮ ಸಂಘ ಕಿ ಜೈ.
ಆಚಾರ್ಯ ಸಂಘ
ನಮೋಸ್ತು ನಮೋಸ್ತು ನಮೋಸ್ತು. ಒಂಬತ್ತು ಜಪ ಮಾಡಿರಿ. ದೇವಶಾಸ್ತ್ರಗುರುವನ್ನು ನಿನ್ನೆ ಹೇಳಿದ್ವಿ, ಮಿಥ್ಯಾತ್ವದ್ದನ್ನು ಹೇಳಿದ್ವಿ ನಿನ್ನೆ, ಮಿಥ್ಯಾತ್ವನೂ ಆಗಿದೆ.
ಶ್ರಾವಕರು ಶ್ರಾವಕರ
ಗರಂ
ಶ್ರಾವಕರ ಷಟ್ ಅವಶ್ಯಕ ಕರ್ಮ. ಷಟ್ ಅಂದರೆ ಆರು. ಶ್ರಾವಕ ಶ್ರಾವಕ ಅಂತ ಯಾರು ಹೇಳ್ತಾರೆ? ಅದೇ ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯನು ಸುಖ ಶಾಂತಿಯನ್ನು ಇಚ್ಛಿಸ್ತಾನೆ ಮತ್ತು ಸುಖ ಶಾಂತಿಯನ್ನು ಧರ್ಮ ಕಾರ್ಯದಿಂದಲೇ ಪ್ರಾಪ್ತಿಯಾಗುತ್ತೆ.
ಯಾರ
ಪ್ರತಿಯೊಬ್ಬ ಎಲ್ಲ ಜೀವಿಗೂ ಏನು ಬೇಕು?
ಸುಖ.
ಸುಖ ಬೇಕು, ಶಾಂತಿ ಬೇಕು. ಒಂದು ಲಕ್ಷ ರೂಪಾಯಿಂದ ಹಾಸಿಗೆ ಮೇಲೆ ಶಾಂತಿ ಸಿಗುತ್ತೆ, ಡನ್ಲಪ್ ಹಾಸಿಗೆ ಶಾಂತಿ ಸಿಗುತ್ತೆ, ಫ್ರಿಡ್ಜ್ ತಂದಿಟ್ಕೊಂಡು ಶಾಂತಿ ಸಿಗುತ್ತೆ, ವಾಷಿಂಗ್ ಮಿಷಿನ್ ತಂದಿಟ್ಕೊಂಡು ಸುಖ ಸಿಗುತ್ತೆ ಕೈ ಅಂತ ಹೇಳಿ ತಂದಿಟ್ಕೋತಿದ್ದೀರ.
ಏನಿಲ್ಲ ಒಟ್ಟು. ಅವೆಲ್ಲ
ಒಟ್ಟಿನಲ್ಲಿ ಎಲ್ಲವೂ ಸುಖಕ್ಕೋಸ್ಕರ ತಂದಿಟ್ಕೋತಿದ್ದೀರಲ್ಲ, ಸುಖನೇ ಬೇಕಲ್ಲ.
ಹ್ಞೂ.
ಯಾವ್ದು ಮೊಬೈಲ್ ಬೇಕ್ರಿ
ಆದರೆ ಭಗವಂತರ ಏನು ಹೇಳ್ತಿದ್ದಾರೆ? ಭಗವಂತರು ಏನು ಹೇಳ್ತಿದ್ದಾರೆ? ಈ ಸುಖ ಎಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ? ಸುಖ ಶಾಂತಿ ಧರ್ಮ ಮಾಡೋದ್ರಿಂದ ಸಿಗುತ್ತೆ.
ಹಾಂ.
ಆದ್ದರಿಂದ ಧರ್ಮ ಕಾರ್ಯವನ್ನು ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ನಿಮಗೆ ನಿಜವಾಗ್ಲೂ ಸುಖ ಬೇಕು ಅಂದರೆ ಧರ್ಮನ ಮಾಡಬೇಕು.
ಧರ್ಮ.
ನಮಗೆ ಮಹಾನ್ ಪುಣ್ಯ ಉದಯದಿಂದ ಮನುಷ್ಯನ ಭವ ಸಿಕ್ಕಿದೆ. ನಾಲ್ಕು ಗತಿಗಳಿದೆ, ಅದನ್ನೇ ಭವ ಅಂತಲೂ ಹೇಳ್ತಾರೆ. ಮನುಷ್ಯ ಭವ, ದೇವಭವ, ನರಕಿ ಭವ, ತಿರ್ಯಂಚ ಭವ ಅಂತ ಹೇಳ್ತಾರೆ. ಅದನ್ನು ಹುಟ್ಟಿದ ಮೇಲೆ ಅದನ್ನು ಭವ ಅಂತ ಹೇಳ್ತಾರೆ. ಅದರಲ್ಲಿ ನಮಗೇನು ಸಿಕ್ಕಿದೆ? ಮನುಷ್ಯ ಭವ. ಮನುಷ್ಯ ಭವ ಪುಣ್ಯದಿಂದ ಸಿಕ್ಕಿದೆ. ಯಾಕೆ? ಭಾಳ ಪುಣ್ಯ ಬೇಕು ಮನುಷ್ಯರಾಗಿ ಹುಟ್ಟಬೇಕಾದ್ರೆ. ಹಾಗೆಲ್ಲ ಏನಾಗಲ್ಲ. ಎಷ್ಟು ಜೀವ ಇದೆ, ಏಕೇಂದ್ರಿ, ಎರಡಿಂದ್ರಿ, ಮೂರಿಂದ್ರಿ, ನಾಲ್ಕಿಂದ್ರಿ, ಐದಿಂದ್ರಿ, ಅದರಲ್ಲಿ ಸಂಜ್ಞಿ, ಅಸಂಜ್ಞಿ, ಮನಸಹಿತ.
ಎಲ್ಲ.
ಸಂಜ್ಞಿ ಅಂದರೆ ಮನಸಹಿತ, ಅಸಂಜ್ಞಿ ಅಂದರೆ ಮನರಹಿತ.
ಮನದ.
ಮನಸಹಿತ ಇದ್ದಾಗ ಮಾತ್ರ ನಮಗೆ ತಪ್ಪು ಸರಿ, ಒಳ್ಳೆಯದು ಕೆಟ್ಟದ್ದು ಎಲ್ಲ ಅರ್ಥ ಆಗುತ್ತೆ. ಮನ ಇರಲಿಲ್ಲ, ಅದು ಏಕೆಂದರೆ ಇದ್ದಂಗೆನೆ.
ಇನ್ನು ಏಕೇಂದ್ರಿ, ದ್ವೀಂದ್ರಿ, ತ್ರೀಂದ್ರಿ, ಚರು ಚತುರಿಂದ್ರಿಯಿಂದ ಒಂದಿಂದ್ರಿಯ, ಎರಡಿಂದ್ರಿ, ಮೂರಿಂದ್ರಿ, ನಾಲ್ಕಿಂದ್ರಿ ಜೀವ ಏನಿದೆ ಅವುಗಳಿಗೆ ಏನೂ ಗೊತ್ತಲ್ಲ. ಏಕೆಂದರೆ ಅವಕ್ಕೆ ಮನಸ್ಸಿಲ್ಲ. ಅವಕ್ಕೇನು ಹುಟ್ಟುತ್ತವೆ, ತಿನ್ನುತ್ತವೆ, ಸಾಯುತ್ತವೆ ಅಷ್ಟೇ. ಬದುಕಿರೋವರೆಗೂ ಏನು ಸಿಗುತ್ತೋ ಅದನ್ನು ತಿಂದು ಸಾಯುತ್ತವೆ. ಅದರಿಂದ ಅವುಗಳಿಗೆ ಏನೂ ಮಾಡೋಕ್ಕಲ್ಲ. ಅದು ಮನುಷ್ಯರಲ್ಲಿ ದೇವಗತಿನಲ್ಲಿ ಬುದ್ಧಿ ಇದೆ, ಪಂಚೇಂದ್ರಿಯ ಜೀವನೇ ಇದ್ದಾರೆ, ಎಲ್ಲ ಇದೆ, ಅದರಲ್ಲಿ ಇದು ಮಾಡೋಕ್ಕಾಗಲ್ಲ. ಆದರೆ ನರಕಗತಿಲೂ ಕೂಡ ಅವರು ಕೂಡ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಅವರು ಬರೀ ದುಃಖನೇ ಇರುತ್ತೆ ಬೆಳಗಿನ ಸಂಜೆವರು. ಅವ್ರು ಎಷ್ಟು ವರ್ಷ ಬದುಕಿರ್ತಾರೆ ಅಷ್ಟು ವರ್ಷವೂ ಬರೀ ದುಃಖನೇ ಇರುತ್ತೆ ಅಲ್ಲಿ, ಇನ್ನೇನೂ ಇರಲ್ಲ. ಹಾಗಾಗಿ ಅಲ್ಲೂ ಏನೂ ಮಾಡೋಕ್ಕಲ್ಲ. ಮನುಷ್ಯ ಗತಿಯಲ್ಲಿ ಮಾತ್ರ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ಅದರಿಂದ ಪುಣ್ಯದಿಂದ ಸಿಕ್ಕಿದೆ. ಅದರಲ್ಲೂ ಆರ್ಯಕ್ಷೇತ್ರ, ಉತ್ತಮ ಕುಲ, ನಿರೋಗ ಶರೀರ, ಸತ್ಪುರುಷರ ಸಂಘ ಇವೆಲ್ಲದೂ ಒಂದಕ್ಕಿಂತ ಒಂದು ಕಷ್ಟ ಇದೆ ಸಿಗೋದಕ್ಕೆ. ಪೂಜಾದಿ ಷಟ್ ಅವಶ್ಯಕ ಕ್ರಿಯೆಗಳನ್ನು ಯಾರು ಮಾಡೋದಿಲ್ವೋ ಅವರನ್ನು ಆಚಾರ್ಯರು ಪಶುವಿಗೆ ಸಮಾನ ಅಂತ ಹೇಳಿದರು. ಷಟಾವಶ್ಯಕ ಕ್ರಿಯೆಗಳನ್ನ ಮಾಡ್ದಲೇ ಇರೋರನ್ನ ಏನಂತ ಕರೆದಿದ್ದಾರೆ?
ಪಶು.
ಪಶು. ಪಶು ಅಂದ್ರೇನು?
ಪಕ್ಷಿ.
ಪಶು ಅಂದರೆ ಪಕ್ಷಿ, ಪಕ್ಷಿ ಅಂದರೆ ಪಶು.
ಇದು ಅಲ್ಲ, ಪಶು ಅಂದ್ರೆ ದನ ಕರ ಎಲ್ಲ ಬಂದಿರಲ್ಲ,
ಎಲ್ಲ ದನ ಕರ ಎಲ್ಲ ಪಶು ಪಕ್ಷಿ.
ಎಲ್ಲ ಪ್ರಾಣಿಗಳನ್ನು ಪಶು ಅಂತ, ಎಲ್ಲ ಪ್ರಾಣಿಗಳಿಗೆ ಪಶು ಅಂತ ಕರೀತಾರೆ.
ಎಲ್ಲ ಪ್ರಾಣಿಗಳೆಲ್ಲ ಪಶು ಅಂತಿದ್ರು. ಪಶು ಅಂತ.
ಆ ಪ್ರಾಣಿಗಳ ಜೀವಕ್ಕೆ ತಿರ್ಯಂಚ ಅಂದರೆ ಪ್ರಾಣಿಗಳು, ಅದರಲ್ಲಿ ಜಲಚರ ಭೂಮಿನಲ್ಲಿರೋದು, ಜಲಚರ ಅಂದರೆ ಭೂಮಿ, ಜಲಚರ ಅಂದರೆ ನೀರಿನಲ್ಲಿರುವಂಥದ್ದು, ನಭಚರ ಅಂದರೆ ಪಕ್ಷಿಗಳು.
ಸ್ಥಳಚರ, ನಭಚರ,
ಪಕ್ಷಿ
ಪಾರಿದ.
ಎಲ್ಲ ಪ್ರಾಣಿ ಅಂತಂದಾಗ ಎಲ್ಲ ಸೇರುತ್ತೆ, ಪಶು ಅಂದಾಗ ಎಲ್ಲ ಸೇರುತ್ತೆ. ಅವುಗಳನ್ನು ಅದಕ್ಕೆ ಸಮಾನ ಅಂತ ಹೇಳಿದ್ದಾರೆ. ಇದು ಪ್ರಶ್ನೆಯಾಗಿ ಬರಬಹುದು. ಅದನ್ನು ತಿಳಿದು ಏನು ಮಾಡಬೇಕು ನಾವು? ಈಗ ಎಕ್ಸಾಮ್ ಶಾಲೆಗೆ ಕಳಿಸಿದರೆ ಸುಮಾರು ಪಿ ಯು ಸಿವರೆಗೆ, ಹನ್ನೆರಡನೇ ಎತ್ತೆವರೆಗೆ ಆರು ಸಬ್ಜೆಕ್ಟ್ ಇರುತ್ತಲ್ಲ,
ಇರ್ತದೆ.
ಆರು ಸಬ್ಜೆಕ್ಟಲ್ಲಿ ಒಂದ್ರಲ್ಲಿ ಫೇಲ್ ಆದರೂ ಈ ಪಾ ಮುಂದಿನ ಕ್ಲಾಸಿಗೆ ಕಳಿಸ್ತಾರಾ?
ಇಲ್ಲ ಇಲ್ಲ.
ಹಾಗೇನೆ ಇಲ್ಲೂ ಕೂಡ ನಾವು ಶ್ರಾವಕರು ಅನ್ಸ್ಕೋಬೇಕಾದ್ರೆ ನಮ್ಗೆ ಆರು ಕ್ರಿಯೆ ಇದೆ. ಆರು ಕ್ರಿಯೆನ ಪೂರಾ ಪಾಲನೆ ಮಾಡಿದರೆ ನಾವು ಶ್ರಾವಕರು. ಒಂದು ಮಾಡು ಒಂದು ನಾನು ದೇವ್ರ ಪೂಜೆ ಭಾಳ ಮಾಡ್ತೀನಿ, ದಿನ ಮಾಡ್ತೀನಿ, ಒಂದಿನ ತಪ್ಪಲ್ಲ. ಅದೊಂದು ಮಾಡಿಬಿಟ್ಟು ಇನ್ನು ಮಾಡಿ ಮಿಕ್ಕಿದ್ದನ್ನು ಮಾಡಲಿಲ್ಲ ಅಂದರೆ ಎಲ್ಲವುದನ್ನು ಬೇಕು.
ಎಲ್ಲ ಬೇಕಲ್ಲ.
ಈಗ ಅಡುಗೆ ಮಾಡ್ತಿದ್ದೀರಾ, ಹುಳಿ, ಉಪ್ಪು, ಖಾರ, ಬೇಳೆ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿರೇ ರುಚಿ ಆಗೋದಲ್ಲ.
ಎಲ್ಲ ಬೇಕು.
ಯಾವುದೊಂದೆರಡು ಐಟಮ್ ಕಡಿಮೆ ಇದ್ದಿನ ಅಡುಗೆ ಆವತ್ತ ಮೂಗಿನ ಮೂಗು ಮುರ್ಕೊಂಡು ತಿಂತೀರ ಊಟನ.
ಉಪವಾಸ
ಹಾಂ, ಹಾಗೆ ಧರ್ಮನೂ ಕೂಡ ಏನು ಮಾಡುತ್ತೆ, ನೀನು ಪೂರಾ ಪಾಲಿಸ್ತಿದ್ರೆ ನಿಂಗೆ ಭರ್ಪೂರ್ ಪುಣ್ಯ ಕೊಡುತ್ತೆ.
ಎಲ್ಲ ಬೇಕು.
ನೀನು ಸ್ವಲ್ಪ ಸ್ವಲ್ಪ ನೀನು ಎಷ್ಟೆಷ್ಟು ಮಾಡ್ತೀಯ ಅಷ್ಟೇ ಪುಣ್ಯ ಬರ್ತಿಲ್ಲ ಅಂದರೆ ನೀ ಅಷ್ಟೇ ಮಾಡಿದ್ದು ನಿಂಗೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೆ ಇದರಲ್ಲೂ ಕೂಡ ಭಗವಂತರು ಕೂಡ ಎಷ್ಟು ಕ್ರಿಯೆಗಳನ್ನು ಹೇಳಿದ್ದಾರೆ, ಷಟ್ ಕ್ರಿಯೆಗಳನ್ನು,
ಆರು.
ಆರು.
ಆರೇ ಕ್ರಿಯೆಗಳನ್ನು ಹೇಳಿದ್ದಾರೆ. ಸ್ಕೂಲಲ್ಲೂ ಆರೇ ಸಬ್ಜೆಕ್ಟ್ ಇದೆ.
ಆಮೇಲೆ ಮುನಿಗಳಿಗೂ ಆರೇ ಅವಶ್ಯಕ ಕ್ರಿಯೆ ಇದೆ, ಶ್ರಾವಕರಿಗೂ ಆರೇ ಕ್ರಿಯೆ ಇದೆ.
ಸರಿ.
ಇದನ್ನು ಪಾಲಿಸಲೇಬೇಕು, ಇದರಲ್ಲಿ ಹೆಚ್ಚು ಕಡಿಮೆ ಮಾಡೋ ಹಾಗೆ ಇಲ್ಲ. ದೇವಪೂಜಾ ಗುರುಪಾಸ್ತಿ ಸ್ವಾಧ್ಯಾಯ ಸಂಯಮ ತಪಃ ದಾನಂ ಚೇತಿ ಗೃಹಸ್ಥಾನಾಂ ಷಟ್ಕರ್ಮಾಣಿ ದಿನೇ ದಿನೇ. ದೇವಪೂಜೆ, ಗುರುಪಾಸನೆ, ಸ್ವಾಧ್ಯಾಯ, ಸಂಯಮ, ತಪ ಮತ್ತು ದಾನ, ಈ ಆರು ಅವಶ್ಯಕ ಕ್ರಿಯೆಗಳು ಪ್ರತಿಯೊಬ್ಬರಿಗೂ ಮಾಡಲೇಬೇಕು. ದೇವಪೂಜೆ ದಿನ ಮನವಚನ ಕಾಯದಿಂದ ಜಿನೇಂದ್ರ ಭಗವಂತರ ಗುಣವನ್ನು ಹೇಳ್ತಾ ಚಿಂತನೆಯನ್ನು ಮಾಡ್ತಾ ಅಷ್ಟು ದ್ರವ್ಯಗಳಿಂದ ಅಷ್ಟ ದ್ರವ್ಯಗಳಿಂದ ಎಷ್ಟು ಅಷ್ಟು ಅಲ್ಲ ಅಷ್ಟದ್ರವ್ಯಗಳಿಂದ
ಅಷ್ಟು.
ಎಷ್ಟು ದ್ರವ್ಯ?
ಹಾಂ ಅಷ್ಟದ್ರವ್ಯಗಳನ್ನ ಪೂಜೆ ಮಾಡ್ತೀವಿ. ಯಾವ್ದು ಅಷ್ಟದ್ರವ್ಯ? ಜಲ, ಗಂಧ, ಅಕ್ಷತ, ಪುಷ್ಪ,
ಜಲ, ಗಂಧ, ಅಕ್ಷತ, ಪುಷ್ಪ, ಚರು,
ಚರು,
ಚರು, ದೀಪ, ಧೂಪ, ಫಲ.
ದೀಪ, ಧೂಪ, ಫಲ, ಅರ್ಘ್ಯ.
ಫಲ.
ಫಲ ಎಂಟು ಅಷ್ಟೇ ಫಲ ಅವರಿಗೆ, ಆದಷ್ಟು ಕೂಡಿಸಿದ್ದು ಅರ್ಘ್ಯ.
ಫಲ, ಹಾಂ. ಹಾಂ, ಫಲ ಫಲ. ಅರ್ಘ್ಯ.
ಮಾರ್ಗ.
ದ್ರವ್ಯಗಳು ಎಂಟಿದೆ, ಅದಷ್ಟನ್ನು ಕೂಡಿಸಿದಾಗ ಅರ್ಘ್ಯ ಆಗತ್ತೆ.
ಕೂಡಿಸಿದ್ದು. ಹೌದು.
ದ್ರವ್ಯದೊಳಗಡೆ ಅರ್ಘ್ಯ ಬರಲ್ಲ, ಆದರೆ ದ್ರವ್ಯ ಇಲ್ದಲೇನೂ ಅರ್ಘ್ಯ ಆಗಲ್ಲ.
ಹ್ಞೂ.
ದ್ರವ್ಯಗಳು ಎಂಟಿದೆ, ಈ ಎಂಟನ್ನು ಕೂಡಿಸಿದ್ರೆ ಅರ್ಘ್ಯ ಆಗತ್ತೆ.
ಅರ್ಘ್ಯ.
ಇದರಿಂದ ಪೂಜೆಯನ್ನು ಮಾಡಬೇಕು. ಅಭಿಷೇಕ ಮಾಡಿ, ಜಿನೇಂದ್ರ ಭಗವಂತರ ಅಭಿಷೇಕ ಮಾಡಿ ತೊಳೆದು ಎಲ್ಲ ಪದಾರ್ಥಗಳನ್ನು ತೊಳೆದು ಶುದ್ಧವಾಗಿ, ಈಗ ಅಡುಗೆ ಅಂಗಡಿಯಿಂದ ತರ್ತೀರ ಸಾಮಾನ, ಅದನ್ನು ತೊಳೆದಲ್ಲೇ ಹಾಗೆ ಹಾಕ್ತೀರಾ? ಅಕ್ಕಿ ಬೇಳೆ ಎಲ್ಲ ಹಾಕ್ತೀರಾ?
ಮೂರು ಸಲ ತೊಳಿತಾರೆ.
ಮೂರು ಮೂರು ಸಲ ತೊಳಿತೀರಾ.
ಕೈ ಎಲ್ಲಿ ತೊಳೆದು?
ಭಗವಂತನ ಪೂಜೆ ಮಾಡೋಕೆ ಒಂದು ಸಲನಾದ್ರು ತೊಳ್ಕೊಂಬರ್ಬೇಕಲ್ಲ. ಅದ್ರ ಮೇಲೆ ಇಲಿ ಓಡಾಡಿರುತ್ತೆ, ಜಿರಳೆ ಓಡಾಡಿರುತ್ತೆ, ಹಲ್ಲಿ ಓಡಾಡಿರುತ್ತೆ, ಬೆಕ್ಕುಗಳು ಓಡಾಡಿರುತ್ತೆ ಒಳಗಡೆ. ಅಂಗಡಿಗಳೆಲ್ಲ ಹಾಗೆ ಇರುತ್ತೇನಾ?
ಹ್ಞೂ.
ಆ ಇಲಿ ಎಲ್ಲೆಲ್ಲಿ ಹೋಗಿ ಬರಲ್ಲ, ಮತ್ತು ಆ ಶುದ್ಧಿ ಹೆಂಗಾಗುತ್ತೆ?
ಎಲ್ಲ ಕಡೆ.
ಅದನ್ನು ಹಾಗೆ ತಂದು ಪೂಜೆ ಮಾಡಿರೆ.
ಅನಾರು
ನಾವು ತಿನ್ನಕ್ಕಾದ್ರೆ ಮೂರು ಮೂರು ಸಲ ತೊಳೆದು, ಭಗವಂತನ ಪೂಜೆ ಮಾಡೋಕ್ಕಾದ್ರೆ ಹಾಗೆ ಇಡ್ಸೋದಾ?
ಹಸಿ ಹಸಿ ಅವಿ ಮಾಡಿ ವರ್ಷ ಹಾಕಿದ್ರು.
ಏನಾರ ಮಾಡು, ಶುದ್ಧಿ ಮಾಡ್ಕೊಂಬ. ನೀ ಹೆಂಗೆ ಮಾಡ್ತೀಯೋ ನಿನಗೆ ಬಿಟ್ಟಿದ್ದು, ನಿನ್ನ ಪು ನಿನ್ನ ಬುದ್ಧಿಗೆ ಬಿಟ್ಟಿದ್ದು,
ಸರಿ, ಹಸಿ.
ನಿನ್ನ ಬುದ್ಧಿಗೆ ಬಿಟ್ಟಿದ್ದು. ನೀನು ಪಂಡಿತರಿಗೂ ಉಪಕಾರ ಮಾಡೋಕ್ಕೆ ನೋಡ್ತೀಯಾ, ಅದಕ್ಕೆ ವರ್ಷ ಹಸಿ ಒರ್ಸ್ಕೊಂಬರ್ತೀನಿ ಅಂತೀಯ.
ಇಲ್ಲ, ಸುಧಾಸಾಗರ ಹೇಳಿದಾರಲ್ಲ ಹೇಳಿದಾರಲ್ಲ ಬಿಸಿ ನೀರಲ್ಲಿ ಎದ್ಬಿಟ್ಟು ಒರೆಸ್ಕೊಂಡ್ಬರ್ಬೋದು.
ಹಾಂ ಹಾಂ ಆದರೆ ನಾ ಹೇಳ, ನಿನ್ನ ಬುದ್ಧಿಗೆ ಎಟ್ಗಿದ್ದೋ ಒಟ್ಟಿನಲ್ಲಿ ಸ್ವಚ್ಛ ಮಾಡ್ಕೊಂಡು ತಗೊಂಬ. ಸ್ವಚ್ಛ ಮಾಡಿ ತಂದು ಪೂಜೆ ಮಾಡಬೇಕು. ಆಮೇಲೆ ಏನು ಮಾಡಬೇಕು? ಗುರುಪಾಸ್ತಿ. ಗುರುಪಾಸ್ತಿ ಅಂದ್ರೇನು?
ಗುರುಗಳು ಬಂದರೆ ಅವರಿಗೆ ಆಹಾರ ಧಾನ್ಯ.
ಗುರುಗಳ ಸಮಸ್ತ ಪರಿಗ್ರಹರಹಿತ ನಿರ್ಗ್ರಂಥ ಮುನಿ.
ಅಲ್ಲ,
ಮೊದಲು ಹೇಳಿದ್ವಿ ಗುರು ಅಂದರೆ ಯಾರು ಅಂತ ನಿನ್ನೆ ಹೇಳಿದ್ವಿ.
ನಿರಂತರ
ಸಮಸ್ತ ಪರಿಗ್ರಹರಹಿತ
ತ್ಯಾಗ ಮಾಡಿದ್ರು.
ಜ್ಞಾನ ಧ್ಯಾನ ತಪದಲ್ಲಿ ಲೀನರಾಗಿರುವಂತಹ ಮುನಿಗಳನ್ನು ಗುರು ಅಂತ ಕರೀತಾರೆ.
ಮುನಿಗಳು.
ಇವರಲ್ಲಿ ಐಲಕ, ಕ್ಷುಲ್ಲಕ, ಆರಿಕ, ತ್ಯಾಗಿ, ವ್ರತಿ ಎಲ್ಲರೂ ಸೇರ್ಕೊತಾರೆ. ಇವರೆಲ್ಲರನ್ನ ಅವರವರ ಪಾತ್ರಕ್ಕೆ ಸರಿಯಾಗಿ ಅವರವರಿಗೆ ಅವರಿಗೆ ಆಹಾರ ದಾನ, ಶಾಸ್ತ್ರದಾನ, ಸೇವೆ, ಅವ್ರಿಗೆ ಔಷಧಿಗಳು ಇದನ್ನೆಲ್ಲ ಕೊಟ್ಟು ಸಮಯ ಸಮಯಕ್ಕೆ ಇಷ್ಟೆಲ್ಲ ಮಾಡ್ತೀರಾ.
ಔಷಧ.
ಪೂಜೆ ಇದಕ್ಕೆ ಮಹಾರಾಜಿಗೆ ಕರ್ಕೊಂಬಂದಿದ್ದೀರಾ, ಯಾರು ಒಬ್ಬರು ಸಂಜೆ ಹೊತ್ತಿಗೆ ಬಿಸಿ ನೀರು ತೊಗೊಂಬಂದು ಕಮಂಡಲಿಗೆ ಹಾಕಿದ್ದೀರಾ? ತರ್ತೀರಾ ಯಾರು ಒಬ್ಬರು?
ನಿನ್ನೆ ಬಂದಾರಲ್ರಿ.
ಮತ್ತೆಂತ ನೆನ್ನೆ ಬರಲಿ ಯಾವಾಗ ಬರಲಿ, ಯಾವ ಪ ಪಂಚ ಯಾವ ಚಾತುರ್ಮಾಸದಲ್ಲಿ ನೀವು ತಂದು ಹಾಕಿದ್ದೀರಾ ಹೇಳಿ ನಿಮ್ಮ ಮನೆಯಿಂದ?
ಅವ್ರ ಅವಶ್ಯ ಇರ್ತೈತೆ. ನಾವು ನಾ ಹಾಕಿದ್ದೇನೆ ರೀ ದೀದಿ, ನಾ ಹಾಕಿದ್ದೇನೆ, ಸಾಕಷ್ಟು ಸಲ ಹಾಕಿದ್ದೇನೆ.
ಹ್ಞೂ
ಬೆಳಗ್ಗೆನೂ ಹಾಕಿದ್ದೇನೆ, ಸಾಯಂಕಾಲ ಹಾಕಿದ್ದೇನೆ.
ಕೇಳಬೇಕು. ಸಂಜೆ ಬಂದಾಗ ಮಧ್ಯ ಒಂದು ಸಲ ಭೇಟಿ, ಮಧ್ಯಾಹ್ನ ಒಂದು ಸಲ ಬಂದು ಏನಿದೆ ಏನಿಲ್ಲ ಅಂತ ಕೇಳಿ ಭಯ್ಯಾಜಿಗಳನ್ನ ಕೇಳಬೇಕು. ಮಹಾರಾಜನೇ ಹೋಗಲಿ ಮಾ ಕೇಳಿಸಿದ ಹೋಗಿ ಅವ್ರನ್ನೇ ಕೇಳೋದಿಲ್ಲ. ಕಮಂಡಲ್ಗೆ ಒಂಚೂರು ಆಚೆ ಇತ್ತು, ಸಿಗೋ ಹಂಗಿತ್ತು ಅಂದರೆ ಎತ್ತು ನೋಡ್ಬೇಕು, ಅದ್ರಲ್ಲಿ ಇದೆಯಾ ಇಲ್ವಾ ನೀರಂತ ಚೆಕ್ ಮಾಡಬೇಕು. ಸೇವೆ ಅಂತಂದರೆ ಈಗ ಎಷ್ಟೋ ಕೆಲಸಗಳನ್ನು ನಿಮ್ಮ ಮನೇಲಿ ಅವ್ರು ಕೇಳಿದ ಮೇಲೆ ಮಾಡ್ತೀರಾ, ಅವ್ರ ಮುಖ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ ಅವ್ರಿಗೇನೋ ಬೇಕು ಅಂತ. ಹಾಗೆ ಮಾಡ್ತೀರಲ್ಲ, ಇದು ಹಾಗೇನೆ. ಅವ್ರು ಹೇಳಿದ ಮೇಲೆ ಮಾಡೋದಲ್ಲ, ಅವ್ರನ್ನ ಕೇಳಿಸ್ಕೊಂಡು ಮಾಡೋದಲ್ಲ, ನಾವಾಗೆ ತಿಳ್ಕೊಂಡು ಮಾಡುವಂಥದ್ದು ಬಹಳ ಇರುತ್ತೆ. ಅವ್ರ ಬಟ್ಟೆಗಳು, ಕೈ ಒರೆಸೋ ಬಟ್ಟೆ, ಕಾಲು ಒರೆಸೋ ಬಟ್ಟೆ ಇಸ್ಕೊಂಡು ಹೋಗಿ ಒಗ್ಕೊಡೋದು, ಅದನ್ನ ಒಣಗಿಸ್ಕೊಂಡು ತಂದು ಕೊಡೋದು.
ನಾವು ಕೊಡ್ತೀವಿ.
ಹ್ಞೂ ಯಾವತ್ತೂ ಒಗ್ಕೊಟ್ಟಿದ್ದೀರಾ ಇಲ್ಲ ಅಂತ ಹೇಳಲ್ಲ, ಅದು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಹಾಂ.
ನೀವು ಮಾಡಿಲ್ಲ ಅಂತಲೂ ಹೇಳ್ತಿಲ್ಲ,
ಇವತ್ತೇನಾರ ಅಸ್ತವ್ಯಸ್ತ ಆಗೈತೆ ಅದಕ್ಕೆ ಹೇಳ್ತಾ ಇದ್ರು, ನೆನಪು ಮಾಡ್ತಿದ್ದೆ.
ಆಗೈತೆ.
ಆಗ್ತಾ ಇರುತ್ತೆ, ಅದು ಅವಾಗವಾಗ ಆಗ್ತಾ ಇರುತ್ತೆ. ಅದಕ್ಕೆ ಯಾರು ಬರ್ತೀರಾ ಅವ್ರು ಒಂದ್ಸಲ ಏನಕ್ಕೆ ನೋಡಬೇಕು, ಬಯ್ಯಾಜಿಗಳನ್ನ ಜೊತೆಲಿರೋರನ್ನ ಕೇಳಬೇಕು, ಬೈಜಿ ಏನಾಯಿತು, ಏನಿದೆ, ಏನೋ ಮಾಡಿಕೊಡ್ಬೇಕಾ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ?
ನಮ್ಮ ನೇಮನ ಬೇರೆ ಇದೆ.
ನೀವು ಆ ಕೇಳಿರ್ ಕೊಡೋರು, ಇಲ್ಲಾಂದರೆ ಯಾಕೆ ಕೊಡೋಕೆ ಬರ್ತಾರೆ ಹಾಂ ಅಂತ.
ಹ್ಞೂ, ನಮ್ಮ ತಪ್ಪಾಗಿದೆ.
ಗುರುಪಾಸ್ತಿ ಮಾಡು ಅವರ ಅವಶ್ಯಕತೆಯ ಅನುಸಾರವಾಗಿ ಪಿಂಚಿ, ಕಮಂಡಲು, ಶಾಸ್ತ್ರ ಉಪಕರಣಗಳನ್ನು ವಿಧಿಪೂರ್ವಕ ಯಥಾಯೋಗ್ಯ ನವಧಾ ಭಕ್ತಿಯಿಂದ ಶುದ್ಧ ಆಹಾರವನ್ನು ಮಾಡಿಕೊಳ್ಳೋದು ಗುರು ಉಪಾಸನೆ ಇದೆ. ಪೂಜೆಯಲ್ಲಿ ಇನ್ನೇನಿರುತ್ತೆ? ಪೂಜೆಯಲ್ಲಿ ಆರು ಅಂಗಗಳಿದೆ. ಅಷ್ಟಕ ಮಾಡೋದ್ರಲ್ಲಿ ಆರು ಅಂಗ ಯಾವ್ಯಾವುದು? ಅಭಿಷೇಕ, ಆಹ್ವಾನ, ಸ್ಥಾಪನ, ಸನ್ನಿಧೀಕರಣ, ಪೂಜನ, ವಿಸರ್ಜನೆ.
ಅವ್ವ
ಅಭಿಷೇಕ, ಆಹ್ವಾನ, ಸ್ಥಾಪನ, ಸನ್ನಿಧೀಕರಣ, ಪೂಜನ, ವಿಸರ್ಜನೆ.
ಆಹ್ವಾನ, ಅಭಿಷೇಕ, ಆಹ್ವಾನ,
ಆರು ಅಂಗ ಇದೆ. ಈ ಆರು ಅಂಗ ಸಹಿತವಾಗಿ ಪೂಜೆಯನ್ನು ಮಾಡಬೇಕು. ಸ್ವಾಧ್ಯಾಯ,
ದೀದಿ, ಆಹ್ವಾನ ಮಾಡಬೇಕು ಮಾಡುವ ಇದೊಂದು ಪ್ರಶ್ನೆ ಬರುತ್ತೆ. ಒಂದು ಇದ್ರೊಳಗೆ ಕೊಟ್ಟಿದ್ದಾರೆ ಈ ಆ ಅನೇಕಡೆ ಆಹ್ವಾನ ಒಂದು ಮೂರು ಮೂರು ದಿನಗಳು.
ಹಂಗೆ ಹೋಗ್ಬಿಡ್ತೈತೆ ಅದು ದಂಡಿ. ಇದು ಇಲ್ಲೇ ಕುಂದ್ರ.
ಸಂಯಮ, ತನ್ನ ಮನಸ್ಸು ಹಾಗೂ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ, ಐದು ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ನಮ್ಮ ವಶದಲ್ಲಿ ಇಟ್ಕೊಳ್ಳೋದಕ್ಕೆ ಸಂಯಮ ಅಂತ ಹೇಳ್ತಾರೆ. ಸಂಯಮ ಅಂತಂದ್ರೇನು?
ನಮ್ಮ
ಮನಸ್ಸು ಮತ್ತು
ಇಂದ್ರಿಯಗಳನ್ನ ಮತ್ತು ಮನಸ್ಸನ್ನು
ಇಂದ್ರಿಯಗಳನ್ನು
ಇಂದ್ರಿಯಗಳನ್ನು ವಶದಲ್ಲಿ.
ನಮ್ಮ ಹತೋಟಿ.
ಸಂಯಮ ಎರಡು ಪ್ರಕಾರ ಇದೆ, ಪ್ರಾಣಿ ಸಂಯಮ, ಇಂದ್ರಿಯ ಸಂಯಮ.
ಹತೋಟಿಯಲ್ಲಿಡು. ಇಂದ್ರಿಯ ಸಂಯಮ.
ಪ್ರಾಣಿಗಳು ಸಂಯಮ ಮಾಡು ಪಾಲಿಸೋದು ಒಂದು, ಇನ್ನೊಂದು ಇಂದ್ರಿಯ ಸಂಯಮನ ಪಾಲಿಸೋದು ಇನ್ನೊಂದು. ಐದು ಇಂದ್ರಿಯಗಳನ್ನು ಮತ್ತು ಮನಸ್ಸಿನ ವಶದಲ್ಲಿ ಇಟ್ಕೊಳ್ಳೋದು ಇಂದ್ರಿಯ ಸಂಯಮ ಇದೆ. ದಯಾಭಾವನೆಯಿಂದ ಷಟ್ಕಾಯ ಜೀವ, ಪೃಥ್ವಿಕಾಯ್, ಜಲಕಾಯ್, ಅಗ್ನಿಕಾಯ್, ವಾಯುಕಾಯ್, ವನಸ್ಪತಿಕಾಯ್, ತ್ರಸಕಾಯ್.
ಅಗ್ನಿಕಾಯ, ವಾಯುಕಾಯ, ವನಸ್ಪತಿಕಾಯ, ರಸಕಾಯ.
ಹಾಂ.
ಪೃಥ್ವಿಕಾಯ್, ಜಲಕಾಯ್, ಅಗ್ನಿಕಾಯ್, ವಾಯುಕಾಯ್, ವನಸ್ಪತಿಕಾಯ್, ತ್ರಸಕಾಯ್.
ವನಸ್ಪತಿ, ತ್ರಸಕ.
ಇದು ಮೊದಲೈದು ಎಲ್ಲದು ಸ್ಥಾವರ ಜೀವ ಇದೆ, ತ್ರಸಕಾಯ ತ್ರಸ ಜೀವ ಇದೆ. ಇಷ್ಟು ಆರು ಕಾಯಿಕ ಜೀವಿಗಳನ್ನು ಘಾತ ಆಗದಂಗೆ ನಮ್ಮಿಂದ ಆದಷ್ಟು ಅವುಗಳಿಗೆ ನೋವಾಗಬಾರ್ದು, ಅವುಗಳಿಗೆ ಅವು ಸಾವಾಗಬಾರ್ದು ಅಂತ ಹೇಳಿ ಜಾಗ್ರತೆ ಮಾಡುವಂಥದ್ದು ಏನಿದೆಯಲ್ಲ ಅದಕ್ಕೆ ಷಟ್ ಪ್ರಾಣಿ ಸಂಯಮ ಅಂತ ಹೇಳ್ತಾರೆ. ಸಂಯಮದಲ್ಲಿ ಎಷ್ಟು ವಿಧ ಇದೆ?
ಆರು.
ಎರಡು.
ಎರಡು ವಿಧ. ಪ್ರಾ ಸಂಯಮದಲ್ಲಿ ಎಷ್ಟು ವಿಧ ಇದೆ?
ಪ್ರಾಣಿ ಸಂಯಮ, ಇಂದ್ರಿಯ ಸಂಯಮ.
ಎರಡು.
ಪ್ರಾಣಿ ಸಂಯಮ, ಇಂದ್ರಿಯ ಸಂಯಮ.
ಇಂದ್ರಿಯ ಸಂಯಮ.
ಪ್ರಾಣಿ ಸಂಯಮದಲ್ಲಿ ಆರು ಕಾಯಿಕ ಜೀವಿಗಳನ್ನು ರಕ್ಷಣೆ ಮಾಡೋದು ಪ್ರಾಣಿ ಸಂಯಮ ಇದೆ. ಇಂದ್ರಿಯ ಸಂಯಮ ಐದು ಇಂದ್ರಿಯ ಮತ್ತು ಮನ, ಇದರಲ್ಲೂ ಆರಿದೆ, ಅದರಲ್ಲೂ ಆರಿದೆ.
ಆರು.
ಈ ಆರನ್ನು ಕೂಡ ನಮ್ಮ ವಶದಲ್ಲಿಟ್ಕೊಳ್ಳೋದಕ್ಕೆ ಸಂಯಮ ಅಂತ ಹೇಳ್ತಾರೆ. ತಪ, ತಮ್ಮ ಇಚ್ಛೆಯನ್ನು ನಿರೋಧ ಮಾಡಿ ಮಾಡೋದಕ್ಕೆ ಇಚ್ಛಾ ನಿರೋಧ ತಪಃ ಅಂತ ತತ್ವಾರ್ಥ ಸೂತ್ರದಲ್ಲಿ ಹೇಳಿದ್ದಾರೆ. ಯಾವ ಥರ ಹೇಳಿದ್ದಾರೆ?
ಇಚ್ಛಾ ನಿರೋಧ, ಇಚ್ಛಾ ನಿರೋಧ.
ತತ್ವಾರ್ಥ ಸೂತ್ರದಲ್ಲಿ ಇಚ್ಛಾ ನಿರೋಧ ತಪ. ಇಚ್ಛೆಯನ್ನು, ಊಟ ಮಾಡಬೇಕು ಅಂತ ಆಸೆ ಆಗುತ್ತೆ, ರಾತ್ರಿ ಎಲ್ಲ ತ್ಯಾಗ ಮಾಡಿ ಮಲಗಿದ್ದೀವಿ, ಉರಿ ಬಂದಿತ್ತು, ಮೈ ಜ್ವರ ಬಂದಿತ್ತು, ಆವಾಗ ನೀರು ಕುಡಿಬೇಕು ಅಂತ ಆಸೆ ಆಗುತ್ತೆ. ಆದರೆ ರಾತ್ರಿ ನನಗೆ ತ್ಯಾಗ ಇದೆ ಅಂಥೇಳಿ ನಮ್ಮ ಮನಸ್ಸಿಗೆ ನಾವೇ ಹೇಳ್ಕೊಂಡು ಬೆಳಕರಿಯವರೆಗೂ ನಮ್ಮ ಮನಸ್ಸನ್ನು
ಹತೋಟಿಯಲ್ಲಿ ಇಟ್ಕೋಬೇಕು.
ಹತೋಟಿ.
ಹತೋಟಿಲಿ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ನಿರೋಧ, ತಡೆಯೋದು.
ಇಚ್ಛೆ.
ನಿರೋಧ ಅಂದರೆ ತಡೆ, ಇಚ್ಛೆಯನ್ನು ತಡೆಯೋದಕ್ಕೆ ತಪಸ್ಸು ಅಂತ ಹೇಳ್ತಾರೆ. ಅದು ಎಷ್ಟಿದೆ? ಎರಡು, ಮುಖ್ಯವಾಗಿ ಎರಡಿದೆ, ಅಂತರಂಗ ತಪ, ಬಹಿರಂಗ ತಪ.
ಆ ಬಹಿರಂಗ
ಅಂತರಂಗ ತಪನೂ ಆರಿದೆ, ಬಹಿರಂಗ ತಪನೂ ಆರಿದೆ.
ಬಹಿರಂಗ ತಪನು ಆರು.
ಯಾವ್ಯಾವುದು ಬಾಹ್ಯ ತಪ? ಯಾವ್ಯಾವುದು? ಅನಶನ ಅಂದರೆ
ಅನಶನ,
ಅನ್ನೋದು.
ನೀರು ಕುಡಿಯೋದಿಲ್ಲ ಒಂದು ಹನಿ, ಆ ರೀತಿ ನಿರ್ಜಲ ಉಪವಾಸ ಮಾಡೋದು.
ಉನೋದರ,
ಅವಮೌದಾರ್ಯ ಅಂದರೆ ಉದರ ಅಂದರೆ ಹೊಟ್ಟೆ, ಹಸಿವಿಗಿಂತ ಕಡಿಮೆ ಊಟ ಮಾಡೋದು ಅವಮೌದಾರ್ಯ.
ಸಪ್. ಹಾಂ.
ವೃತ್ತಿ ಪರಿಸಂಖ್ಯಾನ, ಇದು ಮುನಿಗಳು ಮಾಡ್ತಾರೆ, ಅವರು ನಿಯಮ ಮಾಡ್ಕೊಂಡಿರ್ತಾರೆ ಏನೇನು, ಆ ನಿಯಮ ಸಿಕ್ತು ಅಂದರೆ ಅವ್ರು ಆಹಾರಕ್ಕೆ ಹೋಗ್ತಾರೆ, ಇಲ್ಲಾಂದರೆ ಹೋಗೋದಿಲ್ಲ.
ವೃತ್ತಿ ವಿಚಾರ, ರಸ ಪರಿತ್ಯಾಗ,
ರಸಪರಿತ್ಯಾಗ, ಆರು ರಸಗಳಿದೆ.
ರಸ ಪರಿತ್ಯಾಗ,
ಉಪ್ಪು, ಹುಳಿ,
ಹುಳಿ,
ಸಿಹಿ.
ಸಿಹಿ,
ಸಿಹಿ,
ಕಹಿ.
ಕಹಿ, ಒಗರು ಮತ್ತಿದು ಅದಲ್ಲ.
ಕೈ, ಒಗರು,
ಹ್ಞೂ ಇದೇ ಆರುಗಳು. ಈ ಆ ರಸಗಳನ್ನು ತ್ಯಾಗ ಮಾಡೋದು, ಒಂದೊಂದು ದಿನ ಒಂದೊಂದೊಂದು ರಸವನ್ನು ತ್ಯಾಗ ಮಾಡಿ ಆಹಾರ ಮಾಡೋದು. ಕಾಯಕ್ಲೇಶ ಅಂದರೆ ಶರೀರಕ್ಕೆ ಕಷ್ಟವನ್ನು ಕೊಡುವಂಥದ್ದು, ಒಂದು ನಿಂತ್ಕೊಂಡು ಧ್ಯಾನ ಮಾಡೋದು, ಇದು ಪದ್ಮಾಸನದಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು, ಇದನ್ನೆಲ್ಲ ಮಾಡುವಂಥದ್ದು ಕಾಯಕ್ಲೇಶ.
ಕಾಯ,
ವಿವಿಕ್ತ ಶಯಾಸನ, ಮಲ್ಕೊಳ್ಳುವಾಗ ಒಂದೇ ಮಗ್ಲಾಗಿ ಮಲಗೋದು, ಕಟ್ಟಿಗೆ ಹಾಗೆ ಮಲಗೋದು, ಆ ರೀತಿ ಕೂತ್ಕೊಳ್ಳೋದು ಮತ್ತು ನಿಂತ್ಕೊಳ್ಳೋದು, ಮಲ್ಕೊಳ್ಳೋದನ್ನು ಇದು ಮಾಡುವಂಥ ವಿವಿಕ್ತ ಶಯಾಸನ ಆರಾಯಿತು.
ವಿವ್ಯಕ್ತಿ ಶಯ,
ಅನಶನ, ಅವಮೌದರ್ಯ, ವೃತ್ತಿ ಪರಿಸಂಖ್ಯಾನ, ರಸಪರಿತ್ಯಾಗ,
ಪ್ರತಿ ರಸ.
ವಿವೇಕ, ಕಾಯಕ್ಲೇಶ, ವ್ಯಕ್ತಿ ಶಯಾಸನ.
ಕಾಯಕ್ಲೇಶ, ವಿವಿಕ್ತ ಶಯಾಸನ, ಹೀಗೆ ಎಷ್ಟಾಯ್ತಿದು?
ಆರು.
ಆರಾಯಿತು. ಇದು ಅಂತರಂಗ ಪ ತಪ ಎಷ್ಟಿದೆ? ಆರಿದೆ. ಪ್ರಾಯಶ್ಚಿತ್ತ, ವಿನಯ, ವೈಯಾವೃತ್ಯ, ಸ್ವಾಧ್ಯಾಯ, ಧ್ಯಾನ, ಉತ್ಸರ್ಗ.
ಪ್ರಾಯಶ್ಚಿತ್ತ, ವಿನಯ, ವ್ಯಾವರ್ತ, ಸ್ವಾಧ್ಯಾಯ, ಉತ್ಸರ್ಗ, ಧ್ಯಾನ.
ಧ್ಯಾನ ಉತ್ಸರ್ಗ.
ಹ್ಞೂ.
ಪ್ರಾಯಶ್ಚಿತ್ತ,
ಉತ್ಸರ್ಗ ಉತ್ಸರ್ಗ.
ಪ್ರಾಯಶ್ಚಿತ್ತ, ವಿನಯ, ವೈಯಾವರ್ತ, ಸ್ವಾಧ್ಯಾಯ, ಧ್ಯಾನ, ಧ್ಯಾನ ಇಲ್ಲ, ಸ್ವಾಧ್ಯಾಯ, ಉತ್ಸರ್ಗ.
ವಿನಯ, ವೈಯಾವೃತ್ಯ, ಸ್ವಾಧ್ಯಾಯ, ಧ್ಯಾನ, ಇವುಗಳನ್ನು ತಮ್ಮ ಶಕ್ತಿಗೆ ಅನುಸಾರವಾಗಿ ಪ್ರತಿದಿನ ಮಾಡಬೇಕು. ದಾನ ಕೊನೆಯದು ಯಾವುದು? ಷಟಾವಶ್ಯಕ ಕ್ರಿಯೆಯಲ್ಲಿ ದಾನ ಇದೆ. ಮುನಿ ಆರ್ಯಿಕ ಶ್ರಾವಕ ಮತ್ತು ಶ್ರಾವಿಕೆಯರಿಗೆ ತನ್ನ ಹಾಗೂ ಪರರ ಕಲ್ಯಾಣ, ನನ್ನ ಕಲ್ಯಾಣಕ್ಕಾಗಿ ಮತ್ತು ಪರರು ಅಂದರೆ ಮುಂದೆ ಯಾರು ತ್ಯಾಗಿಗಳಿರ್ತಾರೆ, ವ್ರತಿಗಳಿರ್ತಾರೆ, ಶ್ರಾವಕ, ಅವರುಗಳ ಒಳ್ ಒಳ್ಳೆಯದಕ್ಕೋಸ್ಕರ ನಾಲ್ಕು ಪ್ರಕಾರದ ದಾನವನ್ನು ಮಾಡೋದು, ಧನ ಹಣದ ತ್ಯಾಗವನ್ನು ಮಾಡೋದು ದಾನ ಅಂತ ಕರೀತಾರೆ. ದೀನ ದುಃಖಿಗಳ ಅವಶ್ಯಕತೆಗನುಸಾರವಾಗಿ ಸಹಾಯ ಮಾಡೋದಕ್ಕೆ ಕರುಣಾದಾನ ಅಂತ ಹೇಳ್ತಾರೆ. ದೀನ ದುಃಖಿಗಳಿಗೆ ಅವರ ಅವಶ್ಯಕತೆಗೆ ಅನುಗುಣವಾಗಿ ಸಹಾಯ ಮಾಡೋದಕ್ಕೆ ಕರುಣಾದಾನ ಅಂತ ಹೇಳ್ತಾರೆ.
ಕರುಣಾದಾನ.
ದಾನಗಳಲ್ಲಿ ನಾಲ್ಕು ಭೇದ. ಯಾವ್ಯಾವುದು?
ಆಹಾರ,
ಆಹಾರ ದಾನ,
ಆಹಾರ ದಾನ,
ಆಹಾರದಾನ,
ಔಷಧ,
ಔಷಧಿ ದಾನ,
ಔಷಧದಾನ,
ಔಷಧಿ ದಾನ,
ಶಾಸ್ತ್ರ.
ಶಾಸ್ತ್ರದಾನ, ಅಭಯದಾನ.
ಶಾಸ್ತ್ರದಾನ ಅಥವಾ ಜ್ಞಾನದಾನ, ಅಭಯದಾನ.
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 ನಾಲ್ಕಾಯಿತು.